ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಗೆ ಸ್ವಾಗತ. ಶಾಂತಿ ಮೀನನನ್ನು ನೋಡಿ ಕೆಂಡ ಕಾರ್ತಾ ಇರ್ತಾಳೆ. ಎಲ್ಲ ಆಗಿದ್ದು ಇವಳಿಂದ. ಚಿನ್ನ ಚಿನ್ನ ಅಂತ ಸಾಯ್ತಾಳೆ. ನಾವೇನು ಇವಳ ಚಿನ್ನವನ್ನು ತಿಂದು ಹಾಕಿದೆವಾ? ಇಲ್ವಲ್ಲ, ಯಾವಾಗಲಾದ್ರೂ ತಂದು ಕೊಡ್ತೇವಲ್ಲ. ಅದನ್ ಬಿಟ್ಟು ಮನೆಯಲ್ಲಿ ಊರೆಲ್ಲ ಗಲಾಟೆ ಎಬ್ಬಿಸಿದಾಳೆ. ಇವಳಿಂದಾಗಿ ಈ ಮನೆಯಲ್ಲಿ ನನ್ನ ಗಂಡ ಇವತ್ತಿನವರೆಗೂ ನನ್ನ ಬಳಿ ಮಾತು ಬಿಡಲಿಲ್ಲ. ಆದ್ರೆ ಇವತ್ತು ಇವಳಿಂದಾಗಿ ನನ್ನ ಹತ್ರ ಮಾತು ಬಿಟ್ಟಿದ್ದಾರೆ ಅಂತ ಹೇಳುವಾಗ ರಂಗನಾಥ್ ಹೇಳ್ತಾರೆ, ಬಾಯಿ ಮುಚ್ಚೆ, ಎಷ್ಟು ಅಂತ ಆ ಹುಡುಗಿಗೆ ಬೈತೀಯ? ಅವಳ ಚಿನ್ನವನ್ನು ಕದ್ದುಕೊಂಡೋದದು ಅಲ್ಲದೆ, ಅವಳ ನಿನ್ನ ಮುದ್ದಿನ ಮಗನಿಗೆ ಸಹಾಯ ಮಾಡಿದ್ದು ಅಲ್ಲದೆ, ಈಗ ಅವಳ ಮೇಲೆ ಗೂಬೆ ಕೂತ್ಕೊಳಿಸ್ತೀಯ? ಆಗ ಶಾಂತಿ ಕೋಪದಿಂದ ಈ ಅಯೋಗ್ಯ ಮಗನಿಂದ ಎಲ್ಲ ಆದದ್ದು ಅಂತ ಮನೋಜ್ನ ಕಡೆ ಕೈ ತೋರಿಸ್ತಾಳೆ. ಮನೋಜ್ಗೆ ಮೊದಲ ಬಾರಿಗೆ ತಾಯಿ ಈ ತರ ಬೈದದ್ದನ್ನು ಕಂಡು ತುಂಬಾ ಶಾಕ್ ಆಗುತ್ತೆ. ಆಗ ರೋಹಿಣಿ ಶಾಂತಿಯೊಡನೆ, ಅತ್ತೆ ನಾಲಿಗೆ ಬಿಗಿ ಹಿಡ್ದು ಮಾತನಾಡಿ, ಏನ್ ಮಾತನಾಡ್ಬೇಕಂತ ಗೊತ್ತಿದೆ ತಾನೆ ನಿಮ್ಗೆ? ಅದು ಕೂಡ ನಿಮ್ಮ ಮುದ್ದಿನ ಮಗನಿಗೆ ಬಾಯಿಗೆ ಬಂದಾಗೆ ಬೈತೀರಲ್ಲ, ನಾನ್ ಸುಮ್ನಿರೋಲ್ಲ. ನೀವು ಸಾಕಿ ಬೆಳೆಸದಿರ್ಬೋದು, ಆದ್ರೆ ಈಗ ಅವರ ಖರ್ಚುಗಳನ್ನೆಲ್ಲ ನೋಡ್ತಾ ಇರೋದು ನಾನು, ನೀವಲ್ಲ, ಗೊತ್ತಾಯ್ತಾ ಅಂದಾಗ ರೋಹಿಣಿಗೆ ಶಾಕ್ ಆಯ್ತು. ಸೂರ್ಯ ಹೇಳ್ತಾನೆ, ಯಾವ ದಿಕ್ಕಿನಿಂದ ಯಾವ ದಿಕ್ಕಿಗೆ ಈ ಮಾತುಗಳು ಹೊರಡ್ತಾ ಇವೆಯೋ ನೋಡ್ಬೇಕು. ಆಗ ರಂಗನಾಥ್ ಹೇಳ್ತಾರೆ, ಮೊದಲ ಬಾರಿಗೆ ನೀನು ಚೆನ್ನಾಗಿ ಮಾತನಾಡ್ದೆ ಶಾಂತಿ. ಮೊದಲ ಬಾರಿಗೆ ನೀನು ನಿನ್ನ ಮಗನಿಗೆ ಅಯೋಗ್ಯ ಅಂತ ಕರೆದಿದ್ಯಾ. ಇದನ್ನೇ ಮೊದಲು ಕರಿತಿದ್ರೆ ಎಲ್ಲ ಸರಿಯಾಗುತ್ತೆ. ಅಷ್ಟೊತ್ತಿಗೆ ಶ್ರುತಿ ಕೆಲಸಕ್ಕೆ ಹೋಗ್ತಾಳೆ. ಶ್ರುತಿಯನ್ನು ಕಂಡು ಮೀನಾ ಹೊರಗೆ ಓಡಿ ಬರ್ತಾಳೆ. ಶ್ರುತಿ ಹತ್ರ ಹೇಳ್ತಾಳೆ, ಶ್ರುತಿ, ನಾನಿನ್ನ ಅಕ್ಕನ್ ಸಮಾನ, ನಾನೊಂದು ಮಾತು ಹೇಳ್ತೇನೆ ಅಂತ ನೀನ್ ಬೇಜಾರು ಮಾಡ್ಬೇಡ. ನಮ್ಮನೇಲಿ ನಡೆದ ವಿಷಯ ಯಾವ್ದು ಕೂಡ ನಿನ್ನ ಮನೇಲಿ ಗೊತ್ತಾಗ್ಬಾರ್ದು. ಯಾಕೆ ಮೀನಾ ಅವ್ರೇ ಇವರ ವಿಷಯ ಎಲ್ಲ ಹೇಳ್ಬೇಕು? ನಾಲ್ಕು ಮಂದಿಗೆ ಇವ್ರು ಎಂತವರು, ಇವ್ರು ಯಾವ ರೀತಿ ನಿಮ್ಮೊಡನೆ ವರ್ತಿಸ್ತಾರೆ, ನಿಮ್ಗೆ ಎಷ್ಟು ಕಷ್ಟ ಕೊಡ್ತಾರೆ, ಊರೆಲ್ಲ ಗೊತ್ತಾಗ್ಬೇಕು. ಆಗಲೇ ಇಂಥವ್ರಿಗೆ ಬುದ್ಧಿ ಬರುತ್ತೆ. ಆಗ ಮೀನಾ ಹೇಳ್ತಾಳೆ, ಬೇಡ ಶ್ರುತಿ, ಅದೆಲ್ಲ ಸರಿ, ನಂಗೆ ಗೊತ್ತಿದೆ ಎಲ್ಲರೂ ನನ್ನೊಡನೆ ಅನ್ಯಾಯ ಮಾಡ್ತಾರೆ, ನಂಗೆ ಶಿಕ್ಷೆ ಕೊಡ್ತಾರೆ, ಆದ್ರೆ ನಮ್ಮನೆ ವಿಷಯ ಆಮೇಲೆ ಅತ್ತೆಗೆ ಬೇಸರ ಆಗುತ್ತೆ, ಇದರಿಂದ ಮಾವನಿಗೂ ಬೇಸರ ಆಗುತ್ತೆ, ಅವರು ತಲೆ ಎತ್ತು ವಾಕಿಂಗ್ ಹೋಗ್ಲಿಕ್ಕೆ ಆಗೋದಿಲ್ಲ, ಎಲ್ರು ಅವರ ಬಳಿ ಕೇಳ್ತಾರೆ, ಯಾಕ್ರಿ ಏನಾಯ್ತು ನಿಮ್ ಮನೇಲಿ ಅಂತ ಕೇಳ್ತಾ ಇದ್ರೆ ಮಾವನಿಗೆ ತುಂಬಾ ಬೇಸರ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದು ಅಂದಾಗ ಶ್ರುತಿ ಹೇಳ್ತಾಳೆ, ಏನ್ ಗುಣ ರೀ ನಿಮ್ಮದು, ನಿಮ್ಮಂತ ಗುಣ ಇರುವ ಹೆಣ್ಣಿಗೆ ಹೆಣ್ಣಿನ ಮನೆಗೆ ನಾನ್ ಬಂದಿದ್ದೀನಲ್ಲ, ಅದು ನನ್ನ ಜನ್ಮ ಜನ್ಮದ ಪುಣ್ಯದ ಫಲ ಅಂತಾಳೆ. ಆಯ್ತು ಶ್ರುತಿ, ಈಗ ನೀನು ನಿನ್ನ ಅಪ್ಪ ಅಮ್ಮನ ಹತ್ರ ಈ ವಿಷಯ ಆಗ್ಲಿ, ನಿನ್ನ ಕೆಲ್ಸದವರ ಹತ್ರ ಯಾರ ಹತ್ರ ಈ ವಿಷಯ ಹೇಳ್ಬೇಡ, ನಮ್ಮನೆ ವಿಷಯ ನಮ್ಮನೇಲೇ ಇರ್ಲಿ, ಇದು ಸರಿ ಹೋಗುತ್ತೆ ಆಯ್ತು ಅಂತ ಶ್ರುತಿ ಕೆಲ್ಸಕ್ಕೆ ಹೋಗ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಹೇಳ್ತಾನೆ, ನನಗೊಂದು ವಿಷಯ ಹೇಳೋಕೆ ಇದೆ, ಆದ್ರೆ ನಾನು ಕಾಯ್ತಿದ್ದೆ ಯಾವ ಸಮಯ ಒಳ್ಳೆ ಸಮಯ ಅಂತ. ಈಗ ನಾನು ಆ ವಿಷಯ ಹೇಳ್ತೇನೆ. ಪೌಡ್ರಮ್ಮ, ನಿನ್ನ ಅಪ್ಪ ನಿಜವಾಗ್ಲೂ ಜೈಲಲ್ಲಿದ್ದಾರಾ? ನೀನು ಮಲೇಷ್ಯಾದಲ್ಲಿದ್ಯಾ? ಇದೆಲ್ಲ ಸತ್ಯನಾ ಅಂತ ಹೇಳುವಾಗ ರೋಹಿಣಿ ಹೇಳ್ತಾಳೆ, ನನ್ನ ತಂದೆ ಬಗ್ಗೆ ಒಂದೇ ಒಂದು ಶಬ್ದ ಮಾತನಾಡಿದ್ರೆ ನಾನ್ ಸುಮ್ಮನಿರೋಲ್ಲ. ಅಲ್ಲ, ನನ್ಗೆ ಪೂಜಾ ಹೇಳಿದ್ದು ಆ ಏನೋ ಒಂದು ಹೇಳಿದ್ಲಪ್ಪ ಅಂತ ಮೀನಾ ಕಡೆ ನೋಡಿದಾಗ ರೋಹಿಣಿಗೆ ಹೆದರಿಕೆ ಆಗುತ್ತೆ. ಈ ಸೂರ್ಯ ಇದ್ದಾನೆಲ್ಲ, ನನಗೆ ನನ್ನನ್ನು ಫಾಲೋ ಮಾಡ್ತಾನೆ ಅಂತ ಡೌಟ್ ಆಗ್ತಾ ಇದೆ. ಅಷ್ಟೊತ್ತಿಗೆ ರೋಹಿಣಿ ಹೇಳ್ತಾಳೆ ಮನೋಜ್ ಹತ್ರ, ಮನೋಜ್ ನಾನು ಹೋಗ್ತೀನಿ, ನಂಗೆ ಕೆಲ್ಸಕ್ಕೆ ಹೋಗೋಕೆ ಇದೆ, ನೀವು ಬರ್ತೀರಾ? ಸುಮ್ನೆ ಇಲ್ಲಿ ಕುತ್ಕೊಂಡು ಕಾಲಹರಣ ಮಾಡ್ಬೇಡಿ ಅಂದಾಗ ಶಾಂತಿ ಹೇಳ್ತಾರೆ, ರೋಹಿಣಿ ನೀನ್ ಹೋಗಮ್ಮ, ಸುಮ್ನೆ ಇಲ್ಲಿ ಟೈಮ್ ಪಾಸ್ ಮಾಡ್ಬೇಡ ಅಂದಾಗ ಸೂರ್ಯ ಹೇಳ್ತಾನೆ, ನಿಲ್ಲು ಪೌಡ್ರಮ್ಮ, ನಿನ್ನ ತಂದೆ ಮಲೇಷ್ಯಾದಲ್ಲಿ ಇಲ್ಲ, ಜೈಲಲ್ಲೂ ಇಲ್ಲ ಅಂತ ಒಂದು ವಿಷಯ ನನ್ಗೆ ಗೊತ್ತಾಯ್ತು ಅಂದಾಗ ರೋಹಿಣಿಗೆ ಭಯ ಆಗುತ್ತೆ. ಅವಳು ಹೇಳ್ತಾಳೆ, ಮಾವ ಈ ತರ ಎಲ್ಲ ಮಾತನಾಡಿದ್ರೆ ಚೆನ್ನಾಗಿರಲ್ಲ, ಅವಮಾನ ಪಡಿಸ್ಬೇಕು, ಆದ್ರೆ ಇಷ್ಟೆಲ್ಲ ಮಾಡೋದು ಸರಿಯಲ್ಲ ಅಂತ ಹೇಳಿ ಇನ್ಮೇಲೆ ನಾನು ಒಂದು ನಿಮಿಷ ಕೂಡ ಇಲ್ಲಿ ಇರಬಾರ್ದಂತ ಮನಸ್ಸಿನಲ್ಲಿ ಯೋಚಿಸ್ತಾ ಬೇಗ ಬೇಗ ಹೋಗುವಾಗ, ಪೌಡ್ರಮ್ಮ ನಿಲ್ಲಮ್ಮ, ನಿನ್ನ ಹತ್ರ ತುಂಬಾ ಮಾತನಾಡಕ್ಕಿದೆ, ನಿನ್ನ ಗಂಡನ ಹೆದ್ರೆ ಎಲ್ಲ ಇತ್ಯರ್ಥ ಆಗುತ್ತೆ ನೋಡು ಅಂತ ಸೂರ್ಯ ಹೇಳ್ತಾನೆ. ರೋಹಿಣಿಗೆ ಹೇಗೆ ತಪ್ಪಿಸಿಕೊಳ್ಳುವುದು ಅಂತ ಗೊತ್ತಾಗ್ತಿಲ್ಲ. ಆಗ ಮನೋಜ್ ಕೋಪದಿಂದ, ಏನೋ ನೀನು ಮಾತನಾಡುದು, ಅವಳ ತಂದೆ ಮಲೇಷ್ಯಾದಲ್ಲಿ ಬಿಸ್ನೆಸ್ ಮ್ಯಾನ್, ಈಗ ಜೈಲಲ್ಲಿದ್ದಾರೆ ಅಷ್ಟೇ, ಇನ್ ಸ್ವಲ್ಪ ದಿವಸದಲ್ಲಿ ಬರ್ತಾರೆ, ಅದು ಕೂಡ ಅವರ ತಪ್ಪಲ್ಲದಕ್ಕೆ ಅವರು ಹೋಗಿ ಜೈಲಲ್ಲಿದ್ದಾರೆ, ಅವರು ಬಂದ್ಮೇಲೆ ಆಮೇಲೆ ನೋಡು, ನಿನ್ನ ಎರಡ್ ಲಕ್ಷ ಕೂಡ ಬಿಸಾಡ್ತೀನಿ, ಹಾಗೆ ನನ್ನ ಮನೆ ಖರ್ಚಿಗೂ ಜಾಸ್ತಿ ಹಣ ಕೊಡ್ತೀನಿ. ಆಗ ರಂಗನಾಥ್ ಹೇಳ್ತಾರೆ, ನೀನು ಯಾವಾಗ ನೋಡಿದ್ರು ಎರಡ್ ಲಕ್ಷ ಬಿಸಾಡ್ತೀನಿ ಬಿಸಾಡ್ತೀನಿ ಅಂತಾನೆ ಹೇಳ್ತಾ ಇದ್ದೀಯ ಹೊರತು ಯಾವಾಗ ನೀನು ತಂದು ಕೊಡ್ತೀಯಾ? ಪಾಪ ಅವಳ ಚಿನ್ನ ಎಲ್ಲ ಅವಳಿಗೆ ಈಗ ಬೇಕಾಗಿದೆ, ಈಗ ಹೊಸ ಮನೆ ರೂಮ್ ಕಟ್ಬೇಕು, ಅದಕ್ಕೆ ಅವಳಿಗೆ ಹಣ ಬೇಕು, ಈಗ ನೀನು ಬೇಗ ತಂದ್ಕೊಡು, ಯಾವಾಗ್ಲೂ ಅದೇ ಮಾತನ್ನು ಹೇಳ್ಬೇಡ ಅಂದಾಗ ಸೂರ್ಯ ನಗ್ತಾನೆ. ಅದಪ್ಪ ಮಾತು, ಇವತ್ ನೀವು ಸರಿಯಾಗಿ ಹೇಳಿದ್ರಿ, ಈ ಪೌಡ್ರಮ್ಮ ನಮ್ಮ ದುಡ್ಡು ತಂದು ಕೊಡುವುದು ಕಾಣುದೇ ಇಲ್ಲ, ಯಾವಾಗ ತರ್ತಿ ಪೌಡ್ರಮ್ಮ? ನೀನು ಮುದುಕಿ ಆದ್ಮೇಲೆ ತರ್ತೀಯಾ, ಅಲ್ಲ ನಾವು ಮನೋಜನನ್ನು ಮಣ್ಣು ಮಾಡುವಾಗ ತರ್ತೀಯಾ, ಯಾವಾಗಂತ ಸರಿಯಾಗಿ ಹೇಳಮ್ಮ ಅಂತ ಹೇಳಿ ಜೋರಾಗಿ ನಗ್ತಾನೆ. ಆಗ ಮೀನಾ ಹೇಳ್ತಾಳೆ, ಸುಮ್ಮನಿರ್ರಿ, ಸುಮ್ಮನೆ ಕುತ್ಕೊಂಡು ಊಟ ಮಾಡಿ, ಯಾಕೆ ನೀವು ಹೀಗೆ ತಮಾಷೆ ಮಾಡ್ತಾ ಇದ್ದೀರಿ ಅಂದಾಗ ಸೂರ್ಯ ಕೇಳ್ತಾನೆ, ಅಲ್ಲ ಪೌಡ್ರಮ್ಮ, ಪೂಜಮ್ಮ ನಿಂದ ಅಷ್ಟು ಕ್ಲೋಸ್ ಫ್ರೆಂಡಾ? ಪೂಜಮ್ಮನ ಬಗ್ಗೆ ನಮ್ಗೆಲ್ಲ ವಿಷಯ ಗೊತ್ತಾಯ್ತು, ನಾನು ಪೂಜಮ್ಮನ ಮನೆಗೆ ಬರ್ತೀನಿ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನೀವ್ ಸುಮ್ಮನಿದ್ರೆ ಸರಿ ಸೂರ್ಯ ಅವ್ರೆ, ಇಲ್ಲಾದ್ರೆ ನೋಡಿ ನಾನ್ ಏನ್ ಮಾಡ್ತೀನಿ ಅಂತ. ಆಗ ಸೂರ್ಯ ನಗ್ತಾ ಹೇಳ್ತಾನೆ, ಏನ್ ಮಾಡ್ತೀಯ ಪೌಡ್ರಮ್ಮ, ಮೊದ್ಲು ನಮ್ಮ ದುಡ್ಡು ತಂದ್ಕೊಡು ಆಮೇಲೆ. ಆಗ ರೋಹಿಣಿ ಮನೋಜ್ ಅಂತ ಹೇಳ್ತಾರೆ, ಮನೋಜ್ ಸಾಕು ತಿನ್ನೋದು, ನಾವು ಹೋಗೋಣ ಬನ್ನಿ, ಇವ್ರು ಇಲ್ಲಿ ಕುತ್ಕೊಂಡು ತಿಂತಾ ಇದ್ರೆ ಅದ್ ನಮ್ಮ ಹೊಟ್ಟೆಗೆ ಹೋಗಲ್ಲ, ಇದೇ ತರ ತಮಾಷೆ ಮಾಡ್ತಾನೆ ಇರ್ತಾರೆ ಅಂತ ಹೇಳಿ ರೋಹಿಣಿ ಭಯ ಬೀಳ್ತಾಳೆ. ಹಬ್ಬ ದೇವ್ರೆ, ಇವರಿಗೆ ಪೂಜಾ ವಿಷಯ ಹೇಗೆ ಗೊತ್ತಾಯ್ತು? ಇನ್ ಮುಂದೆ ಇವರು ಪೂಜಾನನ್ನು ಫಾಲೋ ಮಾಡ್ಕೊಂಡು ಬಂದ್ರೆ ಆಮೇಲೆ ಅಷ್ಟೇ ಗತಿ. ಪೂಜಾ ಏನಾದ್ರೂ ಇವರಿಗೆ ಎಲ್ಲ ಸತ್ಯ ಹೇಳಿದ್ರೆ ಆಮೇಲೆ ನನ್ ಗತಿ ಏನು? ಕೃಷ್ಣ ವಿಷಯ ಕೂಡ ಗೊತ್ತಾದ್ರೆ ಆಮೇಲೆ ಮನೋಜ್, ಅತ್ತೆ, ಮಾವ, ಆಮೇಲೆ ಈ ಸೂರ್ಯ, ಸೂರ್ಯನ ಹೆಂಡತಿ ಎಲ್ಲರೂ ನಮ್ಮನ್ನು ಈ ಮನೆಯಿಂದ ಹೊರಗೆ ಹಾಕ್ತಾರೆ. ಆಗ ನನ್ನ ಮರ್ಯಾದೆ ಹೋಗುತ್ತೆ ಅಷ್ಟೇ.
ರಂಗನಾಥ್ ಅವರು ಮೀನಾ ಹತ್ರ ಹೇಳ್ತಾರೆ, ಮೀನಾ, ಈ ಶಾಂತಿ ಇಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇದ್ರೆ ನಾನಂತ ಅವಳ ಹತ್ರ ಕುತ್ಕೊಂಡು ಖಂಡಿತ ಊಟ ಮಾಡೋಲ್ಲ. ಇವತ್ತು ಈ ಮನೆಯಲ್ಲಿ ಇಷ್ಟು ಕೆಟ್ಟದಾಗ್ಲಿಕ್ಕೆ, ಈ ಮಗ ದಾರಿ ತಪ್ಪಲಿಕ್ಕೆ ಎಲ್ಲ ಇವಳೇ ಮುಖ್ಯ ಕಾರಣ. ಅದಕ್ಕೆ ನನ್ನ ಊಟ ತಿಂಡಿ ಏನಿದ್ರು ನಾನ್ ರೂಮಲ್ಲಿ ಮಾಡ್ತೇನೆ ಅಂತ ಹೇಳಿ ಸೀದಾ ಎದ್ದು ಹೋಗ್ತಾರೆ. ಅಷ್ಟೊತ್ತಿಗೆ ರೋಹಿಣಿ ಹೇಳ್ತಾಳೆ, ಅತ್ತೆ ನೀವು ಬೇಜಾರ ಮಾಡ್ಬೇಡಿ, ನಿಮ್ ಜೊತೆ ನಾನ್ ಇರ್ತೀನಿ ಅಂದಾಗ ರೋಹಿಣಿ ಹೇಳಿ ಮನೋಜನಿಗೆ ಹೇಳ್ತಾಳೆ, ರೀ ನೀವು ಕೂಡ ಹೇಳ್ರಿ ಹಾಗೇನೆ ಅಂದಾಗ ಮೀ ಶಾಂತಿ ಮೀನಾ ನೋಡ್ತಾಳೆ. ಹೇ ನೀನೇನೆ ಇಲ್ಲಿ ಮಾಡುದು, ಒಳಗೆ ಹೋಗಿ ಒಳಗೋಗಿ ನನ್ಗೆ ಒಂದ್ ಲೋಟ ನೀರ್ ತಕೊಂಡ್ ಬಾ ಅಂತ ಹೇಳಿ ರೋಹಿಣಿ ಹತ್ರ ಹೇಳ್ತಾಳೆ, ನೀನು ಯೋಚನೆ ಮಾಡ್ಬೇಡ, ನಾನ್ ಎರಡ್ ಲಕ್ಷ ಎಲ್ಲಿಂದಾದ್ರೂ ಹೊಂದಿಸಿಕೊಳ್ಳೋಕೆ ಆಗುತ್ತಾ ನೋಡ್ತೀನಿ, ಆಮೇಲೆ ನಿಂಗೆ ಕೊಡ್ತೀನಿ. ಅದನ್ನ ನೀನು ಇವಳ ಮುಖಕ್ಕೆ ಎಸಿಬೇಕು, ಆಗ್ಲೇ ನನ್ಗೆ ಸಂತೋಷ ಆಗೋದು. ಚಿನ್ನ ಚಿನ್ನ ಅಂತ ಸಾಯ್ತಾಳೆ ಇವಳು, ದೊಡ್ಡ ಕೋಟ್ಯಾಧಿಪತಿಯ ಮನೆಯಿಂದ ಬಂದವರ ತರ ವರ್ತಿಸ್ತಾಳೆ. ನೀನಿದ್ದೀಯಮ್ಮ, ಅಷ್ಟು ಶ್ರೀಮಂತರ ಮನೆಯಿಂದ ಬಂದ್ರು ಕೂಡ ಸ್ವಲ್ಪ ಕೂಡ ಅಹಂಕಾರ ದರ್ಪ ಎಂಬುದು ನಿಂಗೆ ಇಲ್ಲ. ಆದ್ರೆ ಇವಳಿದ್ದಾಳಲ್ಲ, ನೀನು ಏನು ಯೋಚನೆ ಮಾಡ್ಬೇಡ, ನಿನ್ನ ತಂದೆ ಹತ್ರ ಹೋಗಿ ದುಡ್ಡು ಕೇಳು. ಒಂದ್ ವೇಳೆ ನನಗೆ ಆದ್ರೆ ನಾನ್ ಕೊಡ್ತೀನಿ, ಇಲ್ಲ ಅಂದ್ರೆ ನೀನ್ ನಿನ್ ತಂದೆ ಹತ್ರ ಕೇಳು, ಅವ್ರು ಕೊಡದೆ ಇರ್ಲಿಕ್ಕಿಲ್ಲ. ಈ ತಿಂಗಳೊಳಗೆ ನೀನು ಇವನ ಎರಡ್ ಲಕ್ಷ ಕೊಟ್ಬಿಡು ಅಂದಾಗ ರೋಹಿಣಿ ಹೇಳ್ತಾಳೆ, ಈ ತಿಂಗಳೊಳಗ ಅಷ್ಟೊಂದು ದುಡ್ಡು ನನಗೆ ಎಲ್ಲಿಂದಮ್ಮ? ರೋಹಿಣಿ ಕೇಳ್ತಾಳೆ ಅತ್ತೆ ಹತ್ರ. ಆಗ ಶಾಂತಿ ಹೇಳ್ತಾರೆ, ಎಲ್ಲಿಂದಾದ್ರೂ ಸರಿ ತಂದು ಕೊಡು, ನನ್ನ ಮರ್ಯಾದೆ ಮುಖ್ಯ. ಆಮೇಲೆ ಅವರು ನನ್ನ ಹತ್ರ ಖಂಡಿತ ಮಾತನಾಡೋಲ್ಲ, ನನ್ನ ಹತ್ರ ಮಾತು ಬಿಟ್ರೆ ಅದು ಅಷ್ಟೊಂದು ಸರಿಯಾಗಿರೋಲ್ಲ. ಆಮೇಲೆ ನೋಡಿ, ನಾನ್ ಸಿಟ್ಟು ಬಂದ್ರೆ ಏನ್ ಮಾಡ್ತೇನೆ ಅಂತ ನಂಗೆ ಗೊತ್ತಾಗೋಲ್ಲ. ನೀನು ಎಲ್ಲಿಂದ ತರ್ತೀಯ ಏನ್ ಮಾಡ್ತೀಯ ನಂಗೆ ಗೊತ್ತಿಲ್ಲ, ಆದ್ರೆ ಈ ತಿಂಗಳೊಳಗೆ ಹಣ ತಂದು ಅವಳಿಗೆ ಕೈಗೆ ಕೊಡ್ಬೇಕು ಅಷ್ಟೇ. ನಿನ್ನ ತಂದೆ ಮಲೇಷ್ಯಾದಲ್ಲಿದ್ದಾರೆ, ಅಲ್ಲಿ ಇದ್ದಾರೆ, ಬಿಸ್ನೆಸ್ ಇದೆ, ನಿಂಗೆ ಸ್ವಂತ ಬ್ಯೂಟಿ ಪಾರ್ಲರ್ ಇದೆ, ಏನ್ ಮಾಡ್ತೀಯ ಏನ್ ತೆಗಿತೀಯ ನಂಗೆ ಗೊತ್ತಿಲ್ಲ. ಆಗ ಮನೋಜ್ ಇದ್ರ ಯಾವ ಪರಿವೆಯೂ ಇಲ್ಲದೆ ಚೆನ್ನಾಗಿ ಪೂರಿ ಸಾಗು ಹಾಕಿಕೊಂಡು ತಿಂತಾ ಇರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನೋಡು ಪೌಡ್ರಮ್ಮ, ನಿನ್ನ ಗಂಡ, ನೀನೇ ಟೆನ್ಷನ್ ತಗೊಳ್ತಾ ಇರೋದು, ಅಲ್ಲಿ ನೋಡು ನಿನ್ನ ಗಂಡ ಹೇಗೆ ತಿಂತಾನೆ, ಹತ್ತು ಮಂದಿ ತಿಂತಿರುವುದನ್ನು ಒಬ್ನೇ ತಿಂತಾ ಇದ್ದಾನೆ ನೋಡು ನೋಡು ಅಂದಾಗ ರೋಹಿಣಿ ಕೈಯಲ್ಲಿ ಮನೋಜ್ಗೆ ಕೊಡ್ತಾಳೆ, ರೀ ಸಾಕು ತಿಂದದ್ದು, ಕೆಲ್ಸಕ್ಕೆ ಹೊತ್ತಾಗಲ್ವಾ, ಹೋಗಿ ನೀವು. ಆಗ ಮನೋಜ ಹೇಳ್ತಾನೆ ರೋಹಿಣಿ ಹತ್ರ, ರೋಹಿಣಿ ಪೂರಿ ಎಷ್ಟು ಚೆನ್ನಾಗಿದೆ ಕಣೆ, ಒಂದು ತುಂ ತುತ್ತು ಕೂಡ ಬಿಡೋಕೆ ಮನಸ್ಸು ಬರೋಲ್ಲ. ಆ ನೋಡು ರೋಹಿಣಿ, ಒಂದು ನನ್ನ ಲಂಚ್ ಬಾಕ್ಸ್ ಅಲ್ಲಿ ಕೂಡ ಕಟ್ಟಿ ಕೊಡೆ, ನಾನ್ ಸಖತ್ತಾಗಿ ತಿಂತೀನಿ ಅಂದಾಗ, ಸುಮ್ನಿರಿ ಮನೋಜ್, ನೀವೊಂದು ಹಾಸ್ಯ ಬುರ್ಕಂತರ ಮಾಡ್ತೀರಾ, ಅದಕ್ಕೆ ಇವರೆಲ್ಲ ನಿಮ್ಮನ್ನು ಇಷ್ಟು ಕೀಳಾಗಿ ಕಾಣ್ತಾ ಇರೋದು, ನಿಮ್ಗೆ ಯಾವಾಗ ಎಲ್ಲಿ ಏನಿರ್ಬೇಕಂತ ಗೊತ್ತಾಗ್ತಿಲ್ಲ ಅಂದಾಗ, ಇರ್ಲಿ ರೋಹಿಣಿ, ಆ ಹೋಟೆಲಲ್ಲಿ ತಿನ್ನೋದು ಅಷ್ಟಕ್ಕಷ್ಟಿದೆ, ಹೋಟೆಲ್ ಇದು ಏನು ಒಳ್ಳೆ ಆಗೋಲ್ಲ, ನಾವು ದುಡ್ಡು ಕೊಡ್ತೇವೆ, ಅದನ್ನು ಮಾಡಿ ಹಾಕೋದು ಈ ಹೂ ಕಟ್ಟುವವಳ ಕೆಲ್ಸ ಅಂದಾಗ ಮೀನಾ ಕೋಪದಿಂದ, ಮನೋಜ್ ಅವರೇ ಇನ್ನೊಂದ್ಸಲ ನೀವು ಈ ತರ ಮಾತನಾಡಿದ್ರೆ ನಾನ್ ಸುಮ್ನೆ ಇರೋಲ್ಲ ಅಂದಾಗ ಶಾಂತಿ ಎದ್ದು ನಿಲ್ತಾಳೆ.
ಏನೇ ನೀನ್ ಮಾಡ್ತೀಯಾ? ಅವ್ನ್ ಮಾತನಾಡಿದ್ರಲ್ಲಿ ಏನ್ ತಪ್ಪಿದೆ? ಸರಿ ತಾನೆ? ನೀನು ಹೂ ಮಾರುವವಳು ತಾನೆ, ಮತ್ತೆ ನಿನ್ ಕೆಲ್ಸ ಕೂಡ ಮನೆ ಕೆಲ್ಸ ಅಲ್ವಾ? ಮತ್ತೆ ಅದನ್ನೇ ಅವನು ಹೇಳಿದ್ದು ಅಂದಾಗ, ಪೌಡ್ರಮ್ಮ, ನಾನು ಇಷ್ಟರವರೆಗೆ ನಿನ್ನ ರಹಸ್ಯ ನಂಗೆ ಗೊತ್ತಾಗಿದೆ ಅಂತ ಹೇಳಿದ ತಕ್ಷಣ ನೀನ್ ಎಷ್ಟು ಚಾಲಾಕಿಯಾಗಿದೆಯಲ್ಲ, ವಿಷಯವನ್ನು ಎಲ್ಲಿಂದಲೋ ಎಲ್ಲಿಗೆ ಕೊಂಡೋಗ್ತಾ ಇದ್ಯಾ. ನೋಡು ನೋಡು, ನಾನೀಗ ನಿನ್ ವಿಷಯ ಎಲ್ಲ ಹೇಳ್ತೀನಿ. ನಿನ್ನ ಅಪ್ಪ ಜೈಲಲ್ಲಿಲ್ಲ, ನೀನು ಎಲ್ಲಾ ಬಿಡುದು ಬೊಗಳೆ. ಆಮೇಲೆ ನಿಂಗೆ ಆ ಈ ಮೊದ್ಲೇ ಅಂತ ಹೇಳುವಾಗ ರೋಹಿಣಿಗೆ ಜೋರಾಗಿ ಭಯ ಶುರುವಾಗುತ್ತೆ. ಅಸ್ ಮನೋಜ್ ಸುಮ್ನಿರಿ, ತಿಂದದ್ದು ಸಾಕು, ಸರಿ ಸರಿ ನಾವು ಹೊರಟೋಗೋಣ ಬನ್ನಿ, ನಂಗೆ ಅಲ್ಲಿ ಕೆಲ್ಸಕ್ಕೆ ಹೊತ್ತಾಗುತ್ತೆ. ಪೌಡ್ರಮ್ಮ, ಸಂಜೆ ಸಿಗ್ತೀಯಲ್ಲ, ಆಗ ನೀನ್ ಬಂಡವಾಳ ಎಲ್ಲ ಹೇಳ್ತೀನಿ, ಏನೆಲ್ಲ ಮಾಡ್ತಾ ಇದ್ದೀಯಾ, ಎಲ್ಲಿ ಎಲ್ಲಿ ಹೋಗ್ತಾ ಇದ್ದೀಯಾ, ನಿಂಗೆ ನಿಜವಾಗ್ಲೂ ಬ್ಯೂಟಿ ಪಾರ್ಲರ್ ಇದೆಯಾ ಇಲ್ವಾ ಅಂತ ಎಲ್ಲ ನಾನು ಇಲ್ಲಿ ಮನೆಯಲ್ಲಿ ಎಲ್ಲರ ಮುಂದೆ ಹೇಳ್ತೀನಿ, ಗೊತ್ತಾಯ್ತಾ ಅಂದಾಗ ರೋಹಿಣಿಗೆ ಜೋರು ಭಯ ಶುರುವಾಗುತ್ತೆ. ಆಗ ಅವಳು, ಸೂರ್ಯ ಅವರೇ, ಏನೇನು ಬಾಯಿಗೆ ಬಂದ ಹಾಗೆ ಮಾತನಾಡ್ಬೇಡಿ, ಬೇಕಿದ್ರೆ ನೀವು ಬಂದು ನನ್ನ ಫಾಲೋ ಮಾಡಿ ನೋಡ್ಬೋದು, ನನ್ಗೆ ಬ್ಯೂಟಿ ಪಾರ್ಲರ್ ಇದೆ, ಆಮೇಲೆ ನನ್ನ ತಂದೆ ಇರುವುದು ಜೈಲಲ್ಲಿ. ಆಗ ಸೂರ್ಯ ಹೇಳ್ತಾನೆ, ಏ ಪಿಂಗ್ಯ, ನಿನ್ ಹೆಂಡತಿ ನೋಡು ಹೇಗೆ ಸುಳ್ಳು ಹೇಳ್ತಾಳೆ, ನಿನ್ನನ್ನಂತೂ ನಂಬಿಸಿದಾಳೆ, ಈ ಮನೆಯವರನ್ನೆಲ್ಲರನ್ನೂ ನಂಬಿಸಿದಾಳೆ, ಈಗ ನಮ್ಮನ್ನು ನಂಬಿಸೋಕೆ ನೋಡ್ತಾ ಇದ್ದಾಳೆ, ಆದ್ರೆ ನಾನ್ ನಂಬೋದಿಲ್ಲಪ್ಪ, ನಾನು ಈ ಪೌಡ್ರಮ್ಮಂದು ಎಲ್ಲ ವಿಷಯ ಹೇಳ್ತೇನೆ ಪಿಂಗ್ಯ, ಆಗ ನೀನೇನ್ ಮಾಡ್ತೀಯಾ ಅಂದಾಗ ಮನೋಜ ಪೂರಿಯನ್ನು ಬಾಯಿಯಲ್ಲಿ ಜಗಿಯುತ್ತಾ ಮಾಡ್ಲಿ ಅಂತ ಹೇಳ್ತಾ ಪೆದ್ದ ಗುಂಡನ್ ತರ ಮಾತನಾಡ್ತಾ ಇರ್ತಾನೆ. ಮನೋಜ ಹೇಳ್ತಾನೆ, ರೋಹಿಣಿಯ ಅಪ್ಪ ಫಾರಿನ್ ಅಲ್ಲಿ ಇರುವುದಕ್ಕೆ ಅಲ್ವಾ ನಾವು ಇಷ್ಟೊಂದು ಹಣ ಎಲ್ಲ ಖರ್ಚು ಮಾಡ್ತಾ ಇರೋದು, ಇಷ್ಟೆಲ್ಲ ಅವಳು ಬ್ಯೂಟಿ ಪಾರ್ಲರ್ ಎಲ್ಲ ಹಾಕೋಕೆ ಅವ್ರ ತಂದೆನೇ ತಾನೇ ಕೊಟ್ಟಿದ್ದು, ಈಗ ನೀನ್ ಸುಳ್ಳು ಹೇಳ್ತೀಯಾ? ರೋಹಿಣಿ ಮನೆಯಲ್ಲಿ ಮರ್ಯಾದೆ ಇರ್ಬಾರ್ದು, ನಿನ್ನ ಹೆಂಡ್ತರ ಹೆಂಡತಿ ತರ ಇರ್ಬೇಕು ಅಂತ ಸುಳ್ಳು ಸುಳ್ಳು ಹೇಳ್ತೀಯ, ನನ್ನ ಅಮ್ಮನಿಗೆ ಗೊತ್ತಾಗ್ಬೇಕು ಅಂತ ಅಂದಾಗ ಶಾಂತಿಗೆ ಹೆದರಿಕೆ ಆಗುತ್ತೆ. ಶಾಂತಿ ಹೇಳ್ತಾಳೆ, ರೋಹಿಣಿ ಇದೆಲ್ಲ ನಿಜವಾ ಅಂದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ಇದೆಲ್ಲ ನಿಜ ಅಲ್ಲ, ಸೂರ್ಯ ಅವರು ನನ್ಗೆ ಮತ್ತು ನಿಮ್ಗೆ ಜಗಳ ಹಾಕ್ಬೇಕು ಅಂತ ಕಾಯ್ತಾ ಇದ್ದಾರೆ, ಅದಕ್ಕೋಸ್ಕರ ಏನೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ, ನೀವ್ ಯಾವ್ದನ್ನು ನಂಬೇಡಿ ಅತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಒಂದ್ ವೇಳೆ ಸತ್ಯ ಅಂತ ಆದ್ರೆ ನನಗಿಂತ ಕೆಟ್ಟ ಹೆಂಗ್ಸು ಈ ಭೂಮಿ ಮೇಲೆ ಇರೋದಿಲ್ಲ, ನೋಡ್ತಾ ಇರು ಅಂದಾಗ ರೋಹಿಣಿಗೆ ಜೋರಾಗಿ ಭಯ ಆಗುತ್ತೆ. ಅಷ್ಟೊತ್ತಿಗೆ ಅಲ್ಲಿ ರವಿ ಬರ್ತಾನೆ. ರವಿ ಬಂದು, ಅತ್ಗೆ ಇದು ನಿಜವಾ? ನಿಮ್ಮ ಅಪ್ಪ ಫಾರಿನ್ ಅಲ್ಲಿ ಇಲ್ವಾ? ನಿಮ್ಗೆ ಇಷ್ಟೊಂದು ದುಡ್ಡು ಹಾ ಎಲ್ಲಿಂದ ಬಂತು ಅಂತ ಕೇಳಿದಾಗ, ನನ್ನ ಅಪ್ಪ ಫಾರಿನ್ ಅಲ್ಲಿ ಇದ್ದದ್ದು, ಮಲೇಷ್ಯಾದಲ್ಲೇ ಇದ್ದದ್ದು, ಈಗಷ್ಟೇ ಜೈಲಲ್ಲಿದ್ದಾರೆ ಅಷ್ಟೇ, ನಮ್ಗೆ ದುಡ್ಡಿಗೇನು ಕಮ್ಮಿ ಇಲ್ಲ ರವಿಯವರೇ ಅಂತ ರೋಹಿಣಿ ಹೇಳ್ತಾಳೆ. ಸ್ನೇಹಿತರೆ, ಇದು ಇವತ್ತಿನ ಸಂಚಿಕೆ. ನಾಳೆ ಸಂಚಿಕೆಗೆ ಮತ್ತೆ ಬಿಟ್ ಸಿಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.